Hello, welcome to my channel. ಇವತ್ತು ನಾವು ಮೈಸೂರಿಗೆ ಹೊರಟಿದ್ದೀವಿ. ಅಲ್ಲಿ ಹೋಗುವಾಗ ನೈಸ್ ರೋಡಲ್ಲಿ ಹೋದ್ವಿ. ನೋಡಿ ರೋಡು ಎಷ್ಟು ಚೆನ್ನಾಗಿದೆ ಅಂತ. ಇದು ಶ್ರೀರಂಗಪಟ್ಟಣಕ್ಕೆ ಎಂಟ್ರೆನ್ಸ್ ಆಗುವಾಗ ಇನ್ನೊಂದು ಟೋಲ್ ಸಿಗುತ್ತೆ, ಆವಾಗ ತೆಕ್ಕೊಂಡಿರೋದು. ತುಂಬ ಚೆನ್ನಾಗಿದೆ ರೋಡಲ್ಲಿ, 2 ಅವರಲ್ಲಿ ಹೋಗ್ಬಿಡ್ಬೋದು. ಇದು ಬಂದು ಸೆಂಟ್ ಫಿಲೋಮಿನಾ ಚರ್ಚು, ಮೈಸೂರಲ್ಲಿ ತುಂಬ ಫೇಮಸ್ ಅಲ್ವಾ. ಅಲ್ಲಿ ಅದರ ಎದುರೇನೆ ನಾವು ಒಂದು ರೂಮ್ ತೊಗೊಂಡಿರೋದು, ರೂಮಿಂದ ತೆಗೆದಿರೋದು ಇದು ವಿಡಿಯೋ. ಸುಮಾರು 11, 11:30 ನಾವು ಫ್ರೆಶ್ ಅಪ್ ಆಗಿಬಿಟ್ಟು ಒಳಗಡೆ ಹೋದ್ವಿ. ಚರ್ಚ್ ಒಳಗಡೆ ಏನೋ ಪ್ರೋಗ್ರಾಮ್ ನಡೀತಾ ಇತ್ತು. ಅದ್ರ ಜೊತೆಗೆ ಈ ರೀತಿಯಾಗಿ ಏರ್ಪಡಿಸಿದ್ರು. ಜೀಸಸ್ ಕ್ರೈಸ್ಟ್ ಹುಟ್ಟಿರೋದು ಅದೆಲ್ಲ ಇಲ್ಲಿ ಒಂದು ಚಿತ್ರಣ ಗೊತ್ತಾಗೋದಕ್ಕೆ ಎಲ್ಲ ಅರೇಂಜ್ಮೆಂಟ್ ಮಾಡಿದರು. ಈ ರೀತಿಯಾಗಿತ್ತು, ಅದೆಲ್ಲ ಚೆನ್ನಾಗಿ ಮಾಡಿಟ್ಟಿದ್ರು. ಇಷ್ಟೇ ಚರ್ಚಲ್ಲಿ ಇನ್ನೇನು ನೋಡೋ ಅಂಥದ್ದು ಜಾಸ್ತಿ ಏನಿಲ್ಲ. ಅಲ್ಲೆಲ್ಲ ಸ್ವಲ್ಪ ಫೋಟೋಸ್ ತೆಕ್ಕೊಂಡು ಮತ್ತೆ ವಾಪಸ್ಸು ಹೋಟೆಲ್ಗೆ ಬಂದ್ವಿ. ಚರ್ಚ್ ಕಾಂಪೌಂಡ್ ಒಳಗಡೆಯಿಂದ ಇದೆಲ್ಲ ವಿಡಿಯೋ ತೆಗೆದಿರೋದು ಕಾಣಿಸ್ತಾ ಇರ್ಬೋದು. ಎಷ್ಟು ಚೆನ್ನಾಗಿ, ತುಂಬ ಹಳೇದಿದು ಚರ್ಚು. ನಾವು ಸಣ್ಣವರಿದ್ದಾಗ ಮೈಸೂರಿಗೆ ಹೋದಾಗಲೂ ನೋಡಿದ್ವಿ ಇದನ್ನು. ಅಲ್ಲಿಂದ ನಾವು ಸ್ವಲ್ಪ ಹೊತ್ತು ಫ್ರೆಶ್ ಅಪ್ ಆಗಿಬಿಟ್ಟು ಸೋಮನಾಥ್ಪುರಕ್ಕೆ ಹೊರಟಿದ್ದೀವಿ. ಸೋಮನಾಥ್ಪುರದಲ್ಲಿ ಹೊಯ್ಸಳರು ಕಟ್ಟಿರುವಂಥ ದೇವಸ್ಥಾನ ಇದೆಯಲ್ವ, ಅದನ್ನು ನೋಡೋಕ್ಕೆ ಹೊರಟ್ವಿ. ಇದೇನೇ ಎಂಟ್ರೆನ್ಸು. ಇಲ್ಲಿ ಒಬ್ಬರಿಗೆ 20 ರುಪೀಸ್ ಟಿಕೆಟು ಅಷ್ಟೇ. ಎಲ್ಲ ಆನ್ಲೈನ್ ಪೇಮೆಂಟ್ ಇತ್ತು, ಯಾವುದೂ ಕ್ಯಾಶ್ ತಗೊಂಡು ಏನು ಪೇಮೆಂಟ್ ಮಾಡಿಸ್ಕೋತಾ ಇರಲಿಲ್ಲ. ಒಳ್ಳೆ ವಾಶ್ರೂಮ್ಸ್ ಕೂಡ ಇದೆ ದೇವಸ್ಥಾನದ ಲೆಫ್ಟ್ ಸೈಡ್ಗೆ ಇದೆ, ಅದನ್ನು ಕೂಡ ಯೂಸ್ ಮಾಡ್ಬೋದು. ಎಷ್ಟು ಚೆನ್ನಾಗಿದೆ ನೋಡಿ, ಸುತ್ತಮುತ್ತ ಎಷ್ಟು ನೀಟಾಗಿ ಮಾಡಿದ್ದಾರೆ. ಮೊದಲೆಲ್ಲ ಈ ಥರ ಎಲ್ಲ ಇರಲಿಲ್ಲ. ಇಲ್ಲಿ ಸಣ್ಣ ಸಣ್ಣ ನಾಯಿ ಮರಿಗಳು ಇತ್ತು, ಎಲ್ಲರೂ ಅದ್ರ ಜೊತೆನೂ ಆಟಾಡ್ತಾಯಿದ್ರು. ನೋಡ್ತಾ ಇರ್ಬೋದು ಎಷ್ಟು ಸಣ್ಣಕ್ಕಿದ್ದಾವೆ. ಆಗ್ತಾನೆ ಒಂದು 4-5 ಮರಿಗಳಿದ್ದಾವೆ, ತುಂಬ ಚೆನ್ನಾಗಿದ್ದಾವೆ ನಾಯಿ ಮರಿಗಳು ಸಹ. ನಾವು ಅಲ್ಲಿಂದ ಒಳಗಡೆ ಹೋದ್ವಿ. ಇದು ಎಂಟ್ರೆನ್ಸು ದೇವಸ್ಥಾನದ್ದು. ಇಲ್ಲಿಂದ ಒಳಗಡೆ ಹೋಗೋದು. ಇಲ್ಲೇನು ಫೋಟೋಗ್ರಫಿ ತೆಗಿಬಾರ್ದು ಅದೆಲ್ಲ ಏನಿಲ್ಲ, ಪೂಜೆ ಏನು ಮಾಡೋದಿಲ್ಲ, ಬರೀ ಟೂರಿಸಮ್ಗೆ ಇಟ್ಟಿರುವಂಥದ್ದು, ಪೂಜೆ ಎಲ್ಲ ನಡೆಯೋದಿಲ್ಲ ಇಲ್ಲಿ. ಎಲ್ಲರೂ ಮೊದಲೆಲ್ಲ ನಾವು ಹೋದಾಗ ಮುಟ್ಟೋದಕ್ಕೂ ಬಿಡ್ತಿರ್ಲಿಲ್ಲ, ಇವಾಗೆಲ್ಲರೂ ಮುಟ್ಟಿ ಮುಟ್ಟಿ ನೋಡ್ತಿದ್ದಾರೆ. ಕಂಬಗಳು ಒಂದೊಂದೂ ತುಂಬ ಹಳೇದಲ್ವ, ಎಷ್ಟು ಚೆನ್ನಾಗಿ ಕೆತ್ತಿದ್ದಾರೆ. ನಾವು ಡ್ರಾಯಿಂಗ್ ಕೂಡ ಬರೆಯೋಕ್ಕೆ ಬರೋದಿಲ್ಲ ಆ ಥರ, ಅವ್ರು ಅದು ಹೆಂಗೆ ಕೆತ್ತಿದ್ರು ಅಂತ ಗೊತ್ತಿಲ್ಲ. ನೋಡ್ತಾ ಇರ್ಬೋದು, ಒಂದೊಂದು ತೋರಿಸ್ತೀನಿ, ನೋಡ್ಕೊಂಡು ಹೋಗಿ. ಇಲ್ಲಿ 3 ದೇವರುಗಳಿದೆ, ಅದಕ್ಕೆ ತ್ರಿಕೂಟ ಅಂತ ಕರೀತಾರೆ. ನೋಡ್ತಾ ಇರ್ಬೋದು ಒಂದೊಂದು ಕಂಬನೂ ಹೇಗಿದೆ ಅಂತ.
ಇದು ಗೋಪಾಲ ಸ್ವಾಮಿ. ಹೊರಗಡೆ ಎಷ್ಟೇ ಬಿಸಿಲಿದ್ರೂ ಇಲ್ಲಿ ತಣ್ಣಗಿರುತ್ತೆ. ನನ್ನ ವಿಡಿಯೋ ಅಷ್ಟು ಕ್ಲಿಯರ್ ಇಲ್ಲ, ದೇವರೆಲ್ಲ ಅಷ್ಟು ನೀಟಾಗಿ ಕಾಣಿಸ್ತಾ ಇರಲಿಲ್ಲ, ಅದಕ್ಕೆ ಹಾಕಿಲ್ಲ ನಾನು. ಈಗ ಕಾಣಿಸ್ತಾ ಇದೆ ಅನ್ಕೋತೀನಿ. ಚೆನ್ನಕೇಶವ ಎಲ್ಲ ಕಡೆ ಈ ರೀತಿಯಾಗಿ ಇಟ್ಟಿದ್ದಾರೆ, ಒಳ್ಳೆಯದು. ಯಾಕಂದರೆ ಇಲ್ಲಾಂದರೆ ಜನ ಒಳಗಡೆ ಹೋಗಿ ಅದನ್ನು ಹಾಳು ಮಾಡ್ತಾರೆ, ಅದಕ್ಕೋಸ್ಕರ. ಒಂದೊಂದು ಕಂಬ ನೋಡಿ ಒಳ್ಳೆ ಬಳೆಗಳು ಹಾಕಿ ಇಟ್ಟಂಗಿದೆ ಒಂದೊಂದು ಕಂಬ. ಇನ್ನೊಂದು ಕಂಬ ಅಂತೂ ಈ ಮೊಸಳೆ ಅದ್ರದ್ದು ಚರ್ಮ ಇರುತ್ತಲ್ಲ, ಆ ರೀತಿಯಾಗಿ ಕೆತ್ತಿದ್ದಾರೆ, ಅಷ್ಟು ಚೆನ್ನಾಗಿದೆ. ಎಲ್ಲನೂ ಮುಸ್ಲಿಂ ಒಡೆಯರು ಒಡೆದಾಕ್ಬಿಟ್ಟಿದ್ದಾರೆ. ಎಲ್ಲದೂ ಒಂಥರ ತುಂಬ ಬೇಜಾರು ಅನಿಸುತ್ತೆ. ಬಂಗಾರ ಎಲ್ಲ ಇಟ್ಟಿರ್ಬೋದು ಅಂತ ಹೊಡಿತಾ ಇದ್ರು ಅಂತ ಹೇಳಿದ್ರು. ಮತ್ತು ಹಾಳು ಮಾಡಬೇಕು ಅಂತ ಆಸೆ ಇತ್ತು ಕೆಲವರಿಗೆ. ಯಾರು ನಮ್ಮನ್ನು ಕಾಂಕರ್ ಮಾಡ್ತಾರೆ, ದಾಳಿ ಮಾಡ್ತಾರೆ, ಅವರೆಲ್ಲ ಇವೆಲ್ಲ ಯಾಕೆ ಹೊಡೆದ್ರು ಅಂತ ಗೊತ್ತಿಲ್ಲ. ಇಲ್ಲೂ ನೀವು ನೋಡ್ತಾ ಇರ್ಬೋದು, ಅರ್ಧಂಬರ್ಧ ಹೊಡೆದು ಬಿಟ್ಟಿದ್ದಾರೆ ಮೇಲ್ಗಡೆದು. ನೋಡಿ ಕಂಬಗಳು ಎಷ್ಟು ಚೆನ್ನಾಗಿ ಕೆತ್ತಿದ್ದಾರೆ ಅಂತ. ಅದು ಹತ್ತಿರದಿಂದ ಅದಕ್ಕೆ ತೆಗೆದಿರೋದು, ಗೊತ್ತಾಗಲಿ ನಿಮಗೆ ಅಂತ. ಹೊರಗಡೆನೂ ತುಂಬ ಚೆನ್ನಾಗಿದೆ. ಒಂದೊಂದು ವಿಷ್ಣು ಅವತಾರನೂ ಅಲ್ಲಿ ನಿರೂಪಿಸಲಾಗಿದೆ. ನೀವೆಲ್ಲರೂ ಒಂದ್ಸರಿ ಹೋಗಿ ಬನ್ನಿ, ಯಾರು ನೋಡಿಲ್ವೋ ಅವರು. ಅದಕ್ಕಿಂತ ಮುಂಚೆ ನೋಡಿದ್ರಲ್ಲ ವಿಷ್ಣುವಿನ ವರಾಹ ಅವತಾರ, ಮೂಗೇ ಇಲ್ಲ. ಇಲ್ಲಿ ನರಸಿಂಹ ಅವತಾರ, ಅಲ್ಲೂ ಅಷ್ಟೇ ಬಾಯೆಲ್ಲ ಹೊಡೆದಿದ್ದಾರೆ. ಇದು ನೋಡಿ ಕಂಬ, ಇದು ಮೇಲ್ಗಡೆ ಇದೆಯಲ್ವ, ಅದು ಒಳ್ಳೆ ಮೆಶ್ ಥರ ಮಾಡಿದ್ದಾರೆ, ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಂತ. ಅಲ್ಲಿಂದ ನಾವು KRSಗೆ ಹೋಗೋಣ ಅಂತ ಹೋಗೋ ದಾರಿಯಲ್ಲಿ ನಿಮಿಷಾಂಬ ದೇವಸ್ಥಾನ ಇದೆ, ಅಲ್ಲಿಗೂ ಹೋದ್ವಿ. ಅಲ್ಲಿ ನಿಮಿಷಾಂಬನ ನೋಡಿಕೊಂಡು ಮುಂದೆ KRSಗೆ ಹೋದ್ವಿ. ಈ ನಿಮಿಷಾಂಬ ದೇವಸ್ಥಾನದಲ್ಲಿ ಒಂದು ಹಣ್ಣಿತ್ತು, ಅದು ಎಷ್ಟು ಚೆನ್ನಾಗಿತ್ತು ಗೊತ್ತಾ ಟೇಸ್ಟು, ಅದು ಏನೋ ಅಂತ ಗೊತ್ತಿಲ್ಲ. ಅದಕ್ಕೆ 800 ರೂಪಾಯಿ ಏನೋ KG ಹೇಳಿದ್ರು, 800 ರೂಪಾಯಿ ಅನಿಸುತ್ತೆ, ಹೌದು 800 ರೂಪಾಯಿ KG ಹೇಳಿದ್ರು. ಇದೇ ನೋಡಿ ನಿಮಿಷಾಂಬ ದೇವಸ್ಥಾನ, ತುಂಬ ಚೆನ್ನಾಗಿತ್ತು, ತುಂಬ ಸೈಲೆಂಟಾಗಿ. ಬಟ್ ಮೊದಲಿಗಿಂತ ಇವಾಗ ತುಂಬ ಡಿಫ್ರೆನ್ಸ್ ಇದೆ, ಎಲ್ಲ ತುಂಬ ಡೆವಲಪ್ಮೆಂಟ್ ಮಾಡಿಬಿಟ್ಟಿದ್ದಾರೆ ನಿಮಿಷಾಂಬ ದೇವಸ್ಥಾನ. ನಿಮಿಷಾಂಬನ ತೆಗಿಯೋಕ್ಕಾಗಿಲ್ಲ, ಹೊರಗಡೆ ಇರೋ ಅಂಥ ದೇವರುಗಳನ್ನ ಮಾತ್ರ ನಾನು ತೆಕ್ಕೊಂಡಿರೋದು ವಿಡಿಯೋದಲ್ಲಿ. ಅಲ್ಲಿ ಹೇಗಿದೆ ಆ ದೇವಸ್ಥಾನ ಅದೆಲ್ಲ ಸ್ವಲ್ಪ ತೆಗ್ದಿದ್ದೀನಿ ಅಷ್ಟೇ.
ದೇವಸ್ಥಾನದಿಂದ ಹೊರಗಡೆ ಬಂದ್ವಿ. ಇಲ್ಲಿ ದೊಡ್ಡ ಮರ ಇದೆ, ಇದ್ರ ಕೆಳಗಡೆನೆ ಎಲ್ಲ ಫ್ರೂಟ್ಸ್ ಎಲ್ಲ ಮಾರ್ತಾಯಿದ್ರು. ಮತ್ತು ಇಲ್ಲಿ ಮೇಕೆಗಳು ಎಲ್ಲ ಓಡಾಡ್ತಾಯಿದ್ವು, ಅದ್ರದ್ದು ಸ್ವಲ್ಪ ತೆಕ್ಕೊಂಡಿದ್ದೀವಿ. ನಾವು ಆ ಫ್ರೂಟ್ಸ್ನ ತಗೊಂಡು ನಮ್ಮ ಮಕ್ಕಳು ಕಾರಲ್ಲೇ ಇದ್ದರು, ಅವರು ಬರಲಿಲ್ಲ, ನಾವು ಬರಲ್ಲ ಹೋಗ್ರಿ ಅಂದರು. ಅವರಿಗೆ ಫ್ರೂಟ್ಸು ಕಟ್ ಮಾಡಿಸ್ಕೊಂಡು ತಗೊಂಡೋದ್ವಿ. ಮೊದಲೆಲ್ಲ KRS dam ಮೇಲೆಲ್ಲ ಬಿಡ್ತಾಯಿದ್ರು, ಓಡಾಡಿಕೊಂಡು ಇಲ್ಲಿಗೆ ಬರಬೇಕಿತ್ತು. ಇವಾಗ ನೀರೆಲ್ಲ ತುಂಬ ಕಡಿಮೆ ಏರಿಯಾಸಲ್ಲಿ ಒಂದು 4-5 ಫೌಂಟನ್ಸ್ ಹತ್ರ ಬಿಡ್ತಾರೆ ಅಷ್ಟೇ, ಇನ್ನು ಮಿಕ್ಕಿರೋ ಕಡೆ ಏನಿಲ್ಲ. ಇಲ್ಲಿಂದ ಮತ್ತೆ ಈ ಮ್ಯೂಸಿಕಲ್ ಫೌಂಟನ್ ಇದೆಯಲ್ಲ, ಅಲ್ಲಿಗೆ ನಡ್ಕೊಂಡು ಹೋಗೋದು. ಮೊದಲಿಗೂ ಇವಾಗಲೂ ತುಂಬ ತುಂಬ ವ್ಯತ್ಯಾಸ ಇದೆ. ನಾವೆಲ್ಲ ಅಂದರೆ ಸುಮಾರು 20 ವರ್ಷದ ಹಿಂದೆ ಇರೋದಕ್ಕೂ ಇದಕ್ಕೂ ತುಂಬ ವ್ಯತ್ಯಾಸ ಇದೆ. ಇದು ನೈಟ್ ಆಗಿದೆ, ರಾತ್ರಿ ಆಗಿದೆಯಲ್ವ, ಅದಕ್ಕೆ ಈ ರೀತಿ ಕಾಣ್ತಾ ಇದೆ ನಿಮಗೆ. ಇನ್ನು ನೆಕ್ಸ್ಟ್ ಮ್ಯೂಸಿಕಲ್ ಫೌಂಟನ್ದು ವಿಡಿಯೋ ಹಾಕ್ತೀನಿ. ಇಲ್ಲಿ ನಾವು ಈ ನಿಂಬೆಹಣ್ಣು ಅದೇನೋ ಅಂತ ಗೋಲಿ ಸೋಡಾ ಅಂತಾರಲ್ಲ, ಅದನ್ನು ಕುಡಿದ್ವಿ. ಈಗ ನೋಡಿ ನೆಕ್ಸ್ಟ್ ಬರೋದೇ ಮ್ಯೂಸಿಕಲ್ ಫೌಂಟನ್ದು ಸ್ವಲ್ಪ ವಿಡಿಯೋಸ್ ಹಾಕ್ತೀನಿ. ಇದು ಮಾರನೇ ದಿನ ನಾವು ರೂಮ್ ಖಾಲಿ ಮಾಡೋವಾಗ ತೆಗೆದಿರೋ ಅಂಥ ವಿಡಿಯೋ ಸ್ವಲ್ಪನೇ ಅಷ್ಟೇ. ರೂಮ್ ಚೆನ್ನಾಗಿತ್ತು, ಬಟ್ ನಾವೆಲ್ಲ ಇದ್ದು ಏನೂ ಮಡ್ಚಿಲ್ಲ ಅಲ್ವಾ, ಅದಕ್ಕೆ ಆ ಥರ ಕಾಣ್ತಾ ಇದೆ. ಇವತ್ತು ನಾವು ರಂಗನತಿಟ್ಟು ಮಾತ್ರ ನೋಡಿಕೊಂಡು ಮನೆಗೆ ಹೊರಡ್ತೀವಿ. ಹೋಗೋ ದಾರಿಯಲ್ಲಿ ತೆಗೆದಿರೋ ವಿಡಿಯೋಸು ನಿಮಗೆ ತೋರಿಸ್ತೀನಿ ನೋಡಿ. ರಂಗನತಿಟ್ಟು ಬಂದು ತುಂಬಾ ಚೆನ್ನಾಗಿದೆ, ಆದರೆ ಪಕ್ಷಿಗಳು ನೋಡಿದ್ದು ನನಗಷ್ಟು ಸಮಾಧಾನ ಆಗಿಲ್ಲ, ಇನ್ನೂ ಜಾಸ್ತಿ ಇರಬೇಕಾಗಿತ್ತು ಅಂತ ಅನ್ನಿಸ್ತು. ನೀವು ನೋಡಿ ಎಲ್ಲ ಒಟ್ಟೊಟ್ಟಿಗೆ ಅದು ಹೆಂಗೆ ಒಂದು ಮರದಲ್ಲಿ ಅಷ್ಟಿಷ್ಟು ಒಂದು ಉದ್ದಕ್ಕಿರೋ ಅಂಥ ಪಕ್ಷಿಗಳು ಅದು ಹೆಂಗೆ ನಿಂತ್ಕೊಂಡು ಇದಾವು ಅಂತಲೇ ಆಶ್ಚರ್ಯ ಆಗತ್ತೆ ನನಗೆ. ತುಂಬ ಚೆನ್ನಾಗಿದೆ, ನೀವು ನೋಡಿ. ಇಲ್ಲಿ ಮೊಸಳೆಗಳು ತುಂಬ ಇದ್ವು, ಹಾಗೂ ಪಕ್ಷಿಗಳು ನೀವು ನೋಡ್ತಾ ಇರ್ಬೋದು. ದೂರದಿಂದ ಸಣ್ಣಗಿದಾವೆ ಅಂತ ಅನ್ಸುತ್ತೆ, ಹತ್ರ ಹೋದ್ರೆ ತುಂಬ ದೊಡ್ಡದಾಗಿರುತ್ತವು.
ಬೈ ಮರ ಸಖತ್ತಾಗಿದೆ. ಬಾಗೊಂಚೂಸಕ್ಕೆ ಅಲ್ಲೇ ಎಲ್ಲ ಮರಗಳು ಹಾಕಿರುವಂಥ ಒಂದು ಗಾರ್ಡನ್ ಥರ ಇದೆ. ವಾಕ್ ಮಾಡೋದಕ್ಕೆ ಜಾಗ ಮಾಡಿಟ್ಟಿದ್ದಾರೆ, ಚೆನ್ನಾಗಿದೆ. ಅಲ್ಲೂ ಓಡಾಡ್ಕೊಂಡು ಬಂದ್ವಿ ನಾವು. ಅಷ್ಟು ಬಿಸಿಲಲ್ಲಿ ಈ ಗಿಡಗಳ ನೆರಳಲ್ಲಿ ಹೋಗ್ತಾ ಇದ್ರೆ ಅದೇ ಒಂದು ಸಮಾಧಾನ ಥರ ಇರುತ್ತೆ, ಸಂತೋಷ ಆಗುತ್ತೆ. ಇಲ್ಲೊಂದು ಅಳಿಲು ನೋಡಿ ಏನೋ ತಿಂತಾ ಇತ್ತು, ಅದನ್ನು ತೆಗೆದಿದ್ದೀವಿ. ಅಲ್ಲಿಂದ ನಾವು ಹಾಗೆ ಅಲ್ಲಿ ಎಂಟ್ರೆನ್ಸಲ್ಲಿ ಡಾಕ್ಟರ್ ಸಲೀಂ ಅಲಿದು ಒಂದು ಏನಂತ ಹೇಳ್ಬೋದು, ಅವರು ಇಟ್ಟಿರೋ ಅವ್ರದ್ದು ಅವ್ರ ಬೇಸಿಸ್ ಮೇಲೆ ಇಟ್ಟಿರೋ ಅಂಥ ಮ್ಯೂಸಿಯಂ ಅಂತ ಹೇಳ್ಬೋದು. ಯಾವಾಗ ಓಪನ್ ಮಾಡಿದ್ರು, ಮೈಸೂರು ಒಡೆಯರು ಗೆ ಯಾರು ಇದನ್ನು ಐಡಿಯಾ ಕೊಟ್ಟಿದ್ದು ಅಂದರೆ ಡಾಕ್ಟರ್ ಸಲೀಮ್ ಅಲಿನೇ. ಮತ್ತು ಕೆಲವು ಅಲ್ಲಿ ಪ್ರಶ್ನೆಗಳಿತ್ತು, ಅದ್ರ ಬಗ್ಗೆನೂ ನಾವು ಸ್ವಲ್ಪ ಮಾಡಿದ್ವಿ, ಚೆನ್ನಾಗಿತ್ತು. ಎಲ್ಲ ಪಕ್ಷಿಗಳ ಬಗ್ಗೆ ಒಂದು ಇನ್ಫಾರ್ಮೇಷನ್ ಇತ್ತು. ಇದು ಮುಗಿಸ್ಕೊಂಡು ನಾವು ಬೆಂಗಳೂರಿಗೆ ವಾಪಸ್ ಬಂದ್ವಿ. ತುಂಬ ಚೆನ್ನಾಗಿತ್ತು 2 ದಿನದ ಟ್ರಿಪ್ಪು, ನಾವು ತುಂಬ ಎಂಜಾಯ್ ಮಾಡಿದ್ವಿ. ಫ್ರೆಂಡ್ಸ್, ನೀವು ಈ ಪ್ಲೇಸಸ್ ಎಲ್ಲ ಹೋಗಿ ನೋಡ್ಕೊಂಬನ್ನಿ. ಹಾಗೂ ಈ ವಿಡಿಯೋಗೆ ಒಂದು ಲೈಕ್ ಕೊಡಿ, ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಫ್ರೆಂಡ್ಸು ಫ್ಯಾಮಿಲಿ ಜೊತೆ ಶೇರ್ ಮಾಡಿ.